ಹಲೋ ನಮಸ್ತೆ, ವರ್ಕ್ ಫ್ರಮ್ ಹೋಮ್ ಚಾನಲಲ್ಲಿ ಇಲ್ಲಿ ನಾನು ಸ್ಯಾರಿಗೆ ಕುಚ್ಚು ಹಾಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು black and white sari, silver line ಬಂದಿದೆ. ಹಾಗಾಗಿ ಇದೇ ರೀತಿ ನಾನು ಸ್ಯಾರಿಗೆ ಕುಚ್ಚು ಹಾಕ್ಕೊಳ್ತಾ ಇದ್ದೀನಿ. ಇದು ಈಸಿಯಾಗಿದೆ, ಬೇಗ ಆಗುತ್ತೆ, ಟೈಮು ಜಾಸ್ತಿ ತೊಗೊಳ್ಳೋದಿಲ್ಲ. ಇಲ್ಲೊಂದು ಮೆಟೀರಿಯಲ್ಸ್ ಒಂದಷ್ಟು ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ಕು ಇದು, ಮತ್ತು ಸಿಲ್ವರ್ ಥ್ರೆಡ್ಡು, ಸಿಲ್ವರ್ ಸಿಲ್ಕ್ ಥ್ರೆಡ್ಡು, ಮತ್ತು ಬೀಡ್ಸು, ಸಿಲ್ವರ್ ಬೀಡ್ಸು ಮತ್ತು ವೈಟ್ ಬೀಡ್ಸ್ ತೊಗೊಂಡಿದ್ದೀನಿ. ಮತ್ತೊಂದು ಸೂಜಿ ದಾರ ಬೇಕಾಗುತ್ತೆ ಇದಕ್ಕೆ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾನೊಂದು ಕುಚ್ಚು ರೆಡಿ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅನ್ನೋದನ್ನು. ಇಲ್ಲಿ ಸೈಡಿಗೆ ನಾನು ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನೊಂದು ಅಳತೆ ತೊಗೊಂಡು ಬಾಕ್ಸ್ ತೊಗೊಂಡಿದ್ದೀನಿ. ಅದರಲ್ಲೊಂದು 50 ಸಲ ನಾನು ಸುತ್ಕೊಳ್ತೀನಿ. 50 ಎಳೆ ಆಗುತ್ತೆ. ಅದನ್ನು ಕಟ್ ಮಾಡಿ ತೊಗೊಂಡು ನಾನು ಅದನ್ನು ಸರಿ ಮಧ್ಯದಲ್ಲಿ ನಾನು ಸೆಟ್ ಮಾಡ್ಕೊಳ್ತೀನಿ. ಮತ್ತೆ ಮತ್ತೆ ಅದನ್ನು ಅರ್ಧ ಮಾಡಿದ್ರೆ ಅದು ಒಂದು 100-200 ಎಳೆಯಷ್ಟು ಒಂದು ದಿಂಡಾಗಿ ಬರುತ್ತೆ. ಇದನ್ನು ನಾನು ಟಾಸಲ್ಸ್ ಮಾಡ್ಕೊಳ್ತೀನಿ. ಸರಿ ಮಧ್ಯದಲ್ಲಿ ಒಂದು ನಾಟ್ ಹಾಕಿ ತಗೊಂಡು ಕ್ಲೀನಾಗಿ ಗಟ್ಟಿಯಾಗಿ ಮಾಡ್ಕೊಳ್ತೀನಿ. ಅದಾದಮೇಲೆ ಟಾಸಲ್ಸ್ನ ರೆಡಿ ಮಾಡ್ಕೊಳ್ತೀನಿ. ಇದನ್ನು ಮಾಡ್ಕೊಂಡ್ಮೇಲೆ ಈಗ ಸರಿ ಸೆಂಟ್ರ್ ಒಂದು ಗಟ್ಟಿ ನಾಟ್ ಹಾಕ್ಕೊಂಡ್ಮೇಲೆ ಟಾಸಲ್ಸ್ ಮಾಡ್ಕೊತೀನಿ. ಈ ಟಾಸಲ್ಸು ಮಧ್ಯದಿಂದ ನಾನು ಸೂಜಿಯಿಂದ ಎಳ್ಕೊಂಡು ಬೀಡ್ಸ್ ಹಾಕ್ಕೊಳ್ತೀನಿ. ಆ ಕಡೆ ಈ ಕಡೆ ಸಿಲ್ವರ್ ಬೀಡ್ಸ್ ಹಾಕ್ಕೊಳ್ತೀನಿ, ಮಧ್ಯದಲ್ಲಿ ವೈಟ್ ಬೀಡ್ಸ್ ಹಾಕ್ಕೊಳ್ತೀನಿ. ಈಗ ಸೂಜಿನ ಸರಿ ಮಧ್ಯದಲ್ಲಿ ತಗೊಳ್ತೀನಿ. ತಗೊಂಡು ಇವಾಗ ಒಂದು ಸಿಲ್ವರ್ ಥ್ರೆಡ್, ಸಿಲ್ವರ್ ಬೀಡ್ಸು ಮತ್ತೊಂದು ವೈಟ್ ಬೀಡ್ಸು. ವೈಟ್ ಬೀಡ್ಸ್ ಸ್ವಲ್ಪ ಸೈಜ್ ಸ್ವಲ್ಪ ದೊಡ್ಡದಿದೆ. ಹೀಗೆ ಹಾಕ್ಕೊಂಡು ಇದನ್ನು ನಾನು ಸ್ಯಾರಿ ಅಂಚಿಗೆ ನಾನು ಒಂದು ನಾಟ್ ಹಾಕ್ಕೊಳ್ತೀನಿ, ಫಿಕ್ಸ್ ಮಾಡ್ಕೊಳ್ತೀನಿ. ಎಡ್ಜಲ್ಲಿ ನಾನು ಫಿಕ್ಸ್ ಮಾಡ್ಕೊಳ್ತೀನಿ. ಸರಿ ಟೈಟಾಗಿ ಫಿಕ್ಸ್ ಮಾಡಿ ನಾನು ತಗೊಳ್ತೀನಿ. ಇಲ್ಲಿ ನಾನು ಸಿಂಗಲ್ ಹಾಕಿದ್ರಿಂದ ಇನ್ನೊಂದು ಸಲ ಎಳೆಯಲ್ಲಿ ಹಾಕಿ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತೀನಿ ನಾನು. ಈಗ ನೆಕ್ಸ್ಟ್ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ರಿಂಗ್ನ ನಾನು ತೊಗೊಂಡಿದ್ನಲ್ಲ, ಅದನ್ನು ನಾನು ಮೇಲ್ಗಡೆ ಫಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದೊಂದೇ ಕಟ್ ಮಾಡಿ ತೊಗೊಳ್ತೀನಿ ನಾನು. ಇದನ್ನು ಇಲ್ಲಿ ಇದು ಸುತ್ತಲೂ ಹೋಲ್ ಇದೆ. ಈ ಹೋಲ್ ಮೂಲಕ ನಾನು ಅದನ್ನು ಒಂದೆರಡು ಮೂರು ವೈಟ್ ಥ್ರೆಡ್ಡಲ್ಲಿ ನಾನು ನಾಟ್ ಹಾಕಿ ತಗೊಳ್ತೀನಿ, ಫಿಕ್ಸ್ ಮಾಡ್ಕೊಳ್ತೀನಿ.
ಈಗ ನಾನು ಸುತ್ತಲೂ 1 2 3 4 ನಾಟ್ ಹಾಕಿ ತಗೊಳ್ತೀನಿ. ಹಾಗಾಗಿ ಇದು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಬ್ಯಾಕ್ ಸೈಡಲ್ಲಿ ಒಂದು ನಾಟ್ ಹಾಕಿ ತಗೊಳ್ತೀನಿ. ಇದಾದಮೇಲೆ ನಾನು ಅಲ್ಲಿ ಟ್ಯಾಸಲ್ಸಲ್ಲಿ ನಾನು ವೈಟ್ ಥ್ರೆಡ್ಡಲ್ಲಿ ನಾನು ಸುತ್ತಿದ್ದೆ, ಅದು ಕ್ಲೋಸ್ ಮಾಡೋದಕ್ಕೋಸ್ಕರ ಸಿಲ್ವರ್ ಥ್ರೆಡ್ಡಲ್ಲಿ ನಾನು ಸುತ್ಕೊಳ್ತೀನಿ. ಆವಾಗ ಟ್ಯಾಸಲ್ಸ್ ಚೆನ್ನಾಗಿ ಕಾಣುತ್ತೆ. ಸಿಲ್ವರ್ ಥ್ರೆಡ್ಡಲ್ಲಿ not ಹಾಕ್ಕೊಳ್ತೀನಿ. ಒಂದು 10-15 ಸಲ ಸುತ್ತಿದ್ರೆ ಅದು ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಇದಾದಮೇಲೆ ಕೆಳಗಡೆ ನಾನು ಟ್ರಿಮ್ ಮಾಡ್ಕೊಳ್ತೀನಿ, ಈವನ್ನಾಗಿ ಟ್ರಿಮ್ ಮಾಡ್ಕೊಳ್ತೀನಿ. ಈಗ ಇದನ್ನು ನಾನು ಟ್ರಿಮ್ ಮಾಡ್ಕೊಳ್ತೀನಿ. ಈಗ ಇದು ಆಯ್ತಿದು ನೋಡಿ, ಹೀಗೆ ಈಸಿಯಾಗಿದೆ, ಬೇಗನೂ ಆಗುತ್ತೆ, ಸೀರೆಗೂ ಮ್ಯಾಚ್ ಆಗಿ ಚೆನ್ನಾಗೂ ಕಾಣುತ್ತೆ. ಈಗ ನಾನು ನೆಕ್ಸ್ಟ್ ಬಂದು ಬ್ಲ್ಯಾಕಲ್ಲಿ ನಾನು ಮಾಡ್ಕೊಳ್ತೀನಿ, ಬ್ಲ್ಯಾಕ್ ಟ್ಯಾಸಲ್ಸ್ ಮಾಡ್ಕೊಳ್ತೀನಿ. ಇದನ್ನು ಸೇಮ್ ಮೆಷರ್ಮೆಂಟೇ, ಸೇಮ್ ಅಷ್ಟೇ 50 ಸಲ ಸುತ್ತಕೊಂಡು ತಕ್ಕೊಂಡು ಅದನ್ನು ಡಬಲ್ ಮಾಡಿ ಸರಿ ಮಧ್ಯದಲ್ಲಿ ಒಂದು ನಾಟ್ ಹಾಕಿ ಗಟ್ಟಿಯಾಗಿ ತಕ್ಕೊಂಡು ಮತ್ತು ಟಾಸಲ್ಸ್ನ ರೆಡಿ ಮಾಡಿಕೊಂಡು ಮತ್ತು ಅದೇ ರೀತಿ ಬೀಡ್ಸ್ ಹಾಕ್ಕೊಂಡು ನಾನು ಸ್ಯಾರಿ ಅಂಚಿಗೆ ನಾನು ಫಿಕ್ಸ್ ಮಾಡ್ಕೊಳ್ತೀನಿ. ಫಿಕ್ಸ್ ಮಾಡಿದ್ಮೇಲೆ ಸೇಮ್ ಅದೇ ಥರ ಸಿಲ್ವರ್ ರಿಂಗ್ಸ್ನ ಮೇಲ್ಗಡೆ ಹಾಕಿ ನಾಟ್ ಮಾಡ್ಕೊಂಡು ತಗೊಂಡು ಸಿಲ್ವರ್ ಥ್ರೆಡ್ಡಲ್ಲಿ ನಾನು ಟಾಸಲ್ಸ್ನ ಡೆಕೋರೇಟ್ ಮಾಡ್ಕೊಳ್ತೀನಿ. ಹೀಗೆ ಸ್ಯಾರಿ ಉದ್ದಕ್ಕೂ ಮಾಡ್ಕೊಂಡು ಹೋಗ್ತೀನಿ. ಇದು ಈಸಿಯಾಗಿದೆ, ಟೈಮ್ ಜಾಸ್ತಿ ತಗೊಳ್ಳೋದಿಲ್ಲ. ಮತ್ತು ಸ್ಯಾರಿ ಕುಚ್ದು ಸ್ಯಾರಿ ಸೆರಗ್ ಥರನೇ ಇದು ಬರೋದ್ರಿಂದ ತುಂಬ ಚೆನ್ನಾಗೂ ಕಾಣುತ್ತೆ. ಕಾಟನ್ ಸೀರೆಗಳಿಗೆ ನಾವು ಈ ರೀತಿ ಉದ್ದುದ್ದ ಟಾಸಲ್ಸ್ ಮಾಡ್ಕೊಂಡು ನಾವು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಈ ರೀತಿ ಕುಚ್ಚನ್ನ ಆರಿಸ್ಕೊಂಡಿದ್ದೀನಿ. ಇಲ್ಲಿ ಟಾಸಲ್ಸ್ ಆಯಿತು. ಇದನ್ನು ನಾನು ಬೀಡ್ಸ್ನ ಹಾಕ್ಕೊಳ್ತೀನಿ ಸರಿ ಮಧ್ಯದಲ್ಲಿ ತಗೊಂಡು. ಸಿಲ್ವರು ಮತ್ತು ವೈಟ್ ಬೀಡ್ಸು ಮತ್ತು ಸಿಲ್ವರು ಬೀಡ್ಸ್ ಹಾಕ್ಕೊಂಡು ಇಲ್ಲಿ ನಾನು ಸ್ಯಾರಿಗೆ ಇಲ್ಲಿ ನಾನು ಕುಚ್ಚು ಲೆಂತ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಲೆಂತ್ ಬಿಡ್ತಲ್ಲಿ ನಾನು ಫಿಕ್ಸ್ ಮಾಡ್ಕೊಳ್ತೀನಿ. ನಾನು ತುಂಬ ಹತ್ರನೂ ಹಾಕಲ್ಲ, ತುಂಬ ದೂರನೂ ಹಾಕಲ್ಲ, ಒಂದು ಲಿಮಿಟ್ ಮೀಡಿಯಮ್ ಇದರಲ್ಲಿ ವಿಡ್ತಲ್ಲಿ ನಾನು ಹಾಕ್ಕೊಳ್ತೀನಿ.
ಈಗ ನೋಡಿ, ಈಗ ನಾನು ಇಲ್ಲಿ ಸಿಲ್ವರ್ನ ನಾನು ಡೆಕೋರೇಟಿವ್ ಮಾಡ್ಕೊಳ್ತೀನಿ. ಇದು ಒಂದು 10-15 ಸಲ ಸುತ್ತಬಿಟ್ಟು ನಾವು ಹೂ ಕಟ್ಟಿದಾಗೆ ಒಂದೆರಡು ಮೂರು ನಾಟ್ ಹಾಕ್ಕೊಂಡು ಮಧ್ಯದಲ್ಲಿ ಒಂದು ತಗೊಂಡ್ರೆ, ನಾಟ್ ಹಾಕಿ ತಗೊಂಡ್ರೆ ಮುಗೀತಿದು. ಇದು ಬಿಡಿಸ್ಕೊಂಡೇನು ಬರೋದಿಲ್ಲ, ನೀಟಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಈಗ ಎಡ್ಜಲ್ಲಿ ನಾನು ಟ್ರಿಮ್ ಮಾಡ್ಕೊಳ್ತೀನಿ. ಮೇಲ್ಗಡೆ ಸಿಲ್ವರ್ ರಿಂಗ್ ಹಾಕ್ಕೊಳ್ತೀನಿ. ಇದೆಲ್ಲ ಹ್ಯಾಂಡ್ ಸ್ಟಿಚ್ಚಲ್ಲಿ ಫಿಕ್ಸ್ ಮಾಡೋದು. ಇದು ಈಸಿ ಇದೆ, ಬೇಗ ಆಗುತ್ತೆ. ನಾನು ಇದು ಹೀಗೆ ಒಂದೊಂದೇ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವೈಟು ಮತ್ತು ಬ್ಲ್ಯಾಕ್ ಟ್ಯಾಸಲ್ಸ್ನ ಫಸ್ಟ್ ರೆಡಿ ಮಾಡ್ಕೊಂಬಿಡ್ತೀನಿ. ನಾನು ಫುಲ್ಲಾಗಿ ಮಾಡಿಟ್ಕೊಂಡು ಆಮೇಲೆ ಬೀಡ್ಸ್ ಹಾಕಿ ಮೇಲ್ಗಡೆ ಸ್ಟಿಚ್ ಹಾಕೋದು ಇನ್ನೂ ಬೇಗ ಆಗುತ್ತೆ. ಇವಾಗ ನೋಡಿ, ವೈಟು ಮತ್ತು ಬ್ಲ್ಯಾಕು ಎಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ನಾನು ಟ್ಯಾಸಲ್ಸ್ನ ರೆಡಿ ಮಾಡ್ಕೊಳ್ತೀನಿ. ಇವಾಗ ನೋಡಿ, ವೈಟ್ ಟ್ಯಾಸಲ್ಸ್ನ ಈ ರೀತಿ ನಾನು ಸಿಂಗಲ್ ಸಿಂಗಲ್ ಆಗಿ ರೆಡಿ ಮಾಡಿಟ್ಕೊಂಡೆ. ವೈಟು ಮತ್ತು ಬ್ಲ್ಯಾಕು ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿಕೊಂಡು ನಾನು ರೆಡಿ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿದ್ರೆ ಇನ್ನೂ ಫಾಸ್ಟಾಗಿ ಆಗುತ್ತೆ. ಈಗ ಬರೀ ಬೀಡ್ಸ್ ಹಾಕಿ ಫಿಕ್ಸ್ ಮಾಡೋದಷ್ಟೇ. ನಾವು ಸೀರೆಗೆ ಕುಚ್ಚು ಹಾಕೋದು ನಮಗಿಷ್ಟ ಬಂದಂಗೆ ಹಾಕ್ಕೊಳ್ಳೋದಕ್ಕಿಂತ ನಾವು ಆ ಸೀರೆ ಸೆರಗು ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಹಾಕಿದ್ರೆ ಆವಾಗ ಇನ್ನೂ ಲುಕ್ ಚೆನ್ನಾಗಿರುತ್ತೆ ಸೆರಗಿಗೂ ಮತ್ತು ನಾವು ಹಾಕಿರೋ ಕುಚ್ಚಿಗೂ. ಹಾಗಾಗಿ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋದ್ರಿಂದ ನಾನು ಬ್ಲ್ಯಾಕ್ ಆ್ಯಂಡ್ ವೈಟು ಮತ್ತು ಈ ರೀತಿ ಬೀಡ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗೂ ಕಾಣ್ತಾ ಇದೆ. ಇಲ್ಲಿ ನಮ್ಮ ಇಮ್ಯಾಜಿನ್ ಮಾಡಿಕೊಂಡು ನಾವು ಯಾವ ರೀತಿ ಅಂತಂದರೆ ಸೀರೆ ಮೇಲೆ ಡಿಪೆಂಡ್ ಅದು ನಾವು ಕುಚ್ಚು ಹಾಕೋದು. ಆ ಸೀರೆ ಸೆರಗು ಯಾವ ರೀತಿ ಇರುತ್ತೋ ಆ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕುಚ್ಚುಗಳು.
ಹೀಗೆ one by one colour black and white ಸೆರಗು ఏ ರೀತಿ ಇದೆಯೋ ಅದೇ ರೀತಿ ನಾನು ಹಾಕೊಂಡು ಬರ್ತೀನಿ. ಹೀಗೆ ಲೈನ್ ಪೂರ್ತಿ ಹಾಕೊಂಡು ಬರ್ತೀನಿ ನಾನು. ಈಗ ಆಯಿತು, ಎಡ್ಜಲ್ಲಿ ಬಂದೆ ನಾನು. ಅದೇ ರೀತಿಯೇ ಹಾಕ್ಕೊಂಡು ಫಿನಿಶ್ ಮಾಡ್ಕೊಳ್ತೀನಿ ನಾನಿಲ್ಲಿ. ಬೇಗ ಆಗುತ್ತೆ ಇದು, ಡಿಫ್ರೆಂಟ್ ಆಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಕಾಟನ್ ಸ್ಯಾರಿ, ಇದು ಹ್ಯಾಂಡ್ ವರ್ಕೇ ಜಾಸ್ತಿ ಬರುತ್ತೆ ಇಲ್ಲಿ. ಟಾಸಲ್ಸ್ ಒಂದು ರೆಡಿ ಮಾಡಿಕೊಂಡ್ರೆ ನಮ್ಮ ಕ್ರಿಯೇಟಿವಿಟಿ ಹೇಗೆ ಬೇಕಾದರೂ ನಾವು ಸ್ಯಾರಿಗೆ ಸೆರಗಿಗೆ ನಾವು ಮ್ಯಾಚ್ ಆಗೋ ಥರ ನಾವು ಯಾವ ರೀತಿ ಬೇಕಾದರೂ ನಾವು ಮಾಡ್ಕೋಬೋದು. ಇದು ನಮ್ಮ ಓನ್ ಐಡಿಯಾದಲ್ಲಿ ನಾವು ಸ್ವಲ್ಪ ನಾವು ಸೆರಗನ್ನ ನೋಡಿಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ. ಯಾವಾಗಲೂ ನಾವು ಬೇಬಿ ಕುಚ್ಚು ಬೇರೆ ಕುಚ್ಚು ಹಾಕ್ಕೊಂಡೇ ಇದ್ದರೆ ಅದು ಅದಕ್ಕಿಂತ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಆಯ್ತಿದು, ಎಡ್ಜಲ್ಲಿ ಒಂದು ಹಾಕಿದ್ರೆ ಮುಗೀತು. ಇವಾಗ ಇದು ಆಯ್ತಿದು ನೋಡಿ, ಇದು ಒನ್ ಬೈ ಒನ್ನು ಹೇಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೇಗೆ ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನು. ನಿಜವಾಗ್ಲೂ ಈ ಸ್ಯಾರಿಗೆ ತುಂಬ ಮ್ಯಾಚ್ ಆಗ್ತಾಯಿದೆ. ಇಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಖಾಲಿ ಖಾಲಿ ಇರೋದ್ರಿಂದ ನಾನು ಫಸ್ಟೇ ಇಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಜಿಗ್ಜಾಗ್ ಮಾಡ್ಕೊಳ್ಬೇಕಾಗಿತ್ತು, ಆವಾಗ ಗೊತ್ತಾಗಲಿಲ್ಲ ನನಗೆ. ಇವಾಗ ಇಲ್ಲಿ ನಾನು ಎಡ್ಜಲ್ಲಿ ಬಟನ್ ಹೋಲ್ ಸ್ಟಿಚ್ ಹಾಕ್ಕೊಂಡು ನಾನು ಅಲ್ಲಿ ಸ್ವಲ್ಪ ಫಿನಿಶ್ ಮಾಡ್ಕೊಳ್ತಾ ಇದ್ದೀನಿ ಸಿಲ್ವರ್ ಥ್ರೆಡ್ಡಲ್ಲಿ. ಇದು ಹಾಕಿದ್ರೆ ಇನ್ನೂ ತುಂಬ ಸ್ವಲ್ಪ ಇನ್ನೂ ಲುಕ್ಕಾಗಿರುತ್ತೆ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಇದು simple stitch, button hole stitch ಅಥವಾ ನಾವು ಬಟನ್ ಹೋಲ್ ಹಾಕ್ತೀವಲ್ಲ ಆ ಥರ ಸ್ಟಿಚ್ ಇದು.
ಇದನ್ನು ಹಾಗೆ ಫುಲ್ಲಾಗಿ ನಾನು ಹಾಕ್ಕೊಂಡು ಹೋಗ್ತೀನಿ. ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಹಾಕೋದು ಕುಚ್ಚು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ಎಡ್ಜಲ್ಲೂ ನಾನು ಫಿನಿಶ್ ಮಾಡಿಕೊಂಡೆ. ನಾನು ಇದು ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಸೀರೆಗೆ ಸೆರಗಿಗೆ ಲುಕ್ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಡೈರೆಕ್ಟಾಗಿ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಇದು ನನಗಂತೂ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thanks for watching. ಇವಾಗ ನಾನು ನೋಡಿ ಬಿಡಿಸಿ ತೋರಿಸ್ತೀನಿ ಎಲ್ಲನೂ ಕ್ಲೀನಾಗಿ. ನೋಡಿ, ಸೆರಗಿಗೆ ತಕ್ಕ ಹಾಗೆ ಕುಚ್ಚು ಬಂದಿದೆ ಇಲ್ಲಿ. ಒಂದೊಂದ್ಸಲಿ ಸೀರೆ ಸಿಂಪಲ್ ಆಗಿದ್ರೂ ಈ ರೀತಿ ಕುಚ್ಚು ಹಾಕೋದ್ರಿಂದ ತುಂಬಾ ಲುಕ್ ಬರುತ್ತೆ. Thanks for watching.